ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಕಸಬಾ ಹೋಬಳಿ ಕವಾಡಿಗರಹಟ್ಟಿ ಗ್ರಾಮದ ಗಡಿಯಲ್ಲಿ ಬರುವ ಮುರುಘಾಮಠದಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ತನಕ ಎರಡು ವರ್ಷಗಳಿಂದ, ನಿನ್ನೆ ಮೊನ್ನೆ ಒಂದು ತಿಂಗಳು ಎರಡು ತಿಂಗಳಲ್ಲ, ಎರಡು ವರ್ಷಗಳಿಂದ ಇಲ್ಲಿ ರೋಡ್ ರೆಡಿ ಮಾಡಿರಿ ಅಂತೇಳಿ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳಿ ಹೇಳಿ ಸಾಕಾಗೋಗಿದೆ. ದಯವಿಟ್ಟು ಇಲ್ಲಿ ಎರಡು ಸಾವಿರ ಮೇಲ್ಪಟ್ಟು ಗುಂಡಿಗಳಿದ್ದಾವೆ. ಈ ಗುಂಡಿಗಳು ಬಂದು ಎಣಿಸ್ಬೋದು ಯಾರಾದರೂ ಬೇಕಾದರೆ. ಇಲ್ಲಿ ಯಾರಾದರೂ ಮಿಸ್ಸಾಗಿ ಗರ್ಭಿಣಿ ಹೆಣ್ಮಕ್ಳು ಓಡಾಡ್ಬಿಟ್ರೆ ಎರಡು ಮೂರು ಸಲ ಆಟೋಮೆಟಿಕ್ಕಾಗಿ ಇಲ್ಲೇ ಡೆಲಿವರಿ ಆಗುತ್ತೆ. ದಯವಿಟ್ಟು ಈ ವಿಡಿಯೋ ನೋಡಿದ್ರೆ ವೈರಲ್ ಮಾಡಿರಿ. ಯಾಕೆಂದರೆ ಇದು ಸಾರ್ವಜನಿಕವಾಗಿ ಓಡಾಡೋಂಥ ಜಾಗ. ಗುಂಡಿಗಳು ನೋಡ್ರಿ, ಎಣಿಸ್ರಿ, ಎರಡು ಸಾವಿರ ಮೇಲ್ಪಟ್ಟು ಗುಂಡಿಗಳಿದಾವೆ ಇಲ್ಲಿ. ನಿನ್ನೆ ಮೊನ್ನೆಯಿಂದ ನಾವು ಇದನ್ನು ವೈರಲ್ ಮಾಡ್ತಾ ಇಲ್ಲ, ಇದನ್ನು ವಿಚಾರ ತಿಳಿಸ್ತಾ ಇಲ್ಲ ಜನಕ್ಕೆ. ಈ ಎರಡು ವರ್ಷಗಳಿಂದ ನೋಡ್ರಿ ಅಲ್ಲಿ ಹೆಂಗೆ ಕುಣ್ಕೊಂಡ್ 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 ಬರ್ತಿದಾವೆ ಗಾಡಿಗಳು. ನ್ಯಾಷನಲ್ ಹೈವೇ ಇದು, ಕುಣಿತೈತೆ ಗಾಡಿ. ತಕ್ಕ ದಿಮಿ ತಕ್ಕ ದಿಮಿ ತಕ್ಕ ದಿಮಿ ತಕ್ಕ ದಿಮಿ ತಕ್ಕ ದಿಮಿ ತಕ್ಕ ದಿಮಿ.